ಹಲೋ.
ಹಾಂ.
ನಮಸ್ತೆ, ನಾನು ಬಿ ಜೆ ಪಿ ರಾಜ್ಯ ಕಚೇರಿ ಬೆಂಗಳೂರಿಂದ ಮಾತಾಡ್ತಾ ಇರೋದು.
ಹ್ಞೂ, ಇಲ್ಲಿ ಬಾ, ಹೇಳಮ್ಮ.
ಸರ್, ಪಾರ್ವತಿ ಅವರು ಇದ್ದಾರಾ ಸರ್ ನಿಮ್ಮ ಮನೇಲಿ?
ಒಂದು ನಿಮಿಷ, ಒಂದು ನಿಮಿಷ. ಹಾಂ, ಹೇಳಮ್ಮ.
ಸರ್, ಪಾರ್ವತಿ ಅವರು ಇದ್ದಾರಾ ಸರ್ ನಿಮ್ಮ ಮನೇಲಿ?
ಹಾಂ, ಇದ್ದಾರಮ್ಮ.
ಓಕೆ ಸರ್, ಪಾರ್ವತಿ ಅವರಿಗೆ ಮೋದಿ ಸರ್ಕಾರದಿಂದ ಪಿ ಎಮ್ ಕಿಸಾನ್ ಯೋಜನೆ ದುಡ್ಡು ಬರ್ತಾ ಇದೆಯಾ ಸರ್? ರೈತರಿಗೆ ಎರಡು ಸಾವಿರ ರೂಪಾಯಿ ಕೊಡ್ತಾರಲ್ವಾ?
ಈಗ ಬಂದಿಲ್ಲ ಮೇಡಮ್, ಎರಡು ತಿಂಗಳಾಯ್ತು.
ಸರ್, ಅದು ನಾಲ್ಕು ತಿಂಗಳಿಗೆ ಒಂದು ಸಾರಿ ಬರುತ್ತೆ ಸರ್.
ಹ್ಞೂ.
ಬರುತ್ತೆ, ವೇಟ್ ಮಾಡಿ. ಇಲ್ಲ ಕೆ ಬರುತ್ತೆ ಸರ್.
ಹಾಂ, ಬ ಓಕೆ ಅಮ್ಮ, ಓಕೆ.
ಮೋದಿ ಸರ್ಕಾರದಿಂದ ಕೊಡ್ತಾರಲ್ವಾ ರೈತರಿಗೆ, ಆ ದುಡ್ಡಲ್ವಾ ಸರ್?
ಅದು ಯಾವ ದುಡ್ಡೇನು ಬರ್ತದೆ ನೋಡಮ್ಮ, ಬರೋದಂತ್ರ ಈಗ ಬಂದಿಲ್ಲ, ನಾಲ್ಕು ತಿಂಗಳಾಯ್ತು.
ಓಕೆ ಸರ್, ನಾಲ್ಕು ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಬರುತ್ತೆ ಸರ್, ಅದು ಬರುತ್ತೆ, ವೇಟ್ ಮಾಡಿ ಸರ್.
ಹಾಂ.
ನಿಮ್ಮ ತಾಲೂಕು ಯಾವ್ದು ಬರುತ್ತೆ ಸರ್?
ನಮ್ಮ ತಾಲೂಕು ಸುರಪುರಮ್ಮ.
ಓಕೆ ಸರ್, ನೀವು ಲೋಕಸಭಾ ಚುನಾವಣೆಯಲ್ಲಿ ಬಿ ಜೆ ಪಿಗೆ ಸಪೋರ್ಟ್ ಮಾಡ್ತೀರಲ್ವಾ?
ಮಾ ನೀವು ನೀವು ಹೆಂಗೆ ಹೇಳ್ತೀರಿ ಹಂಗೆ ಮಾಡಂದ್ರೆ ಮಾಡ್ತೀವಿ, ಬ್ಯಾಡ ಅಂದ್ರೆ ಬಿಡ್ತೀವಿ.
ಇಲ್ಲ ಸರ್, ನೀವು ಲೋಕಸಭಾ ಚುನಾವಣೆಯಲ್ಲಿ ಬಿ ಜೆ ಪಿಗೆ ಸಪೋರ್ಟ್ ಮಾಡ್ತೀರಾ, ಬಿ ಜೆ ಪಿಗೆ ಬೆಂಬಲ ಕೊಡ್ತೀರಾ ಸರ್?
ಅಲ್ಲ, ನೀವು ಬೆಂಬಲ ಕೊಡಂದ್ರೆ ಕೊಡ್ತೀವಿ, ಬ್ಯಾಡ ಅಂದ್ರೆ ಬಿಡ್ತೀವಿ.
ನಿಮ್ಮ ಅಭಿಪ್ರಾಯ ಏನು ಸರ್?
ಅಲ್ಲ, ನಿಮಗೇನು, ನೀವೇನು ಬಿ ಜೆ ಪಿಯಾಗೇನು ಪಗಾರ ಕೊಡ್ತಾರ ನಿಮ್ಗೆ? ಹೆಂಗೆ ರೀ ಪೇಮೆಂಟ್ ಐತೆ?
ಇಲ್ಲ ಸರ್, ಆ ಥರ ಏನಿಲ್ಲ, ನಾವು ನಿಮಗೆ ಕೇಳೋಕ್ಕೋಸ್ಕರ.
ಮತ್ತು ಪುಕ್ಸಟ್ಟೆ ಫ್ರೀ ಸರ್ವೀಸಾ?
ಇಲ್ಲ ಸರ್, ಆ ಥರ ಇಲ್ಲ, ನಾವು ನಿಮ್ಗೆ ಕೇಳೋಕ್ಕೋಸ್ಕರ ಕಾಲ್ ಮಾಡಿದ್ವಿ ಸರ್, ನಿಮಗೆ ದುಡ್ಡು ಬರ್ತಾ ಇದೆಯಾ ಅಂತ ಹೇಳಿ.
ಅಲ್ಲಲ್ಲ, ಸ್ವಲ್ಪ ಫ್ ಇಲ್ಲಿ ಕೇಳಮ್ಮ ಮೇಡಮ್, ನಾನು ಚೆನ್ನಾಗಿ ಮಾತಾಡ್ತೀನಿ, ಫೋನ್ ಕಟ್ ಮಾಡಬೇಡ್ರಿ ದಯವಿಟ್ಟು. ನಾನು ಹೇಳೋದು ಕೇಳಿರಿ. ಹಲೋ. ಹಲೋ.
ಹಾಂ, ಹೇಳಿ ಸರ್, ಹೇಳಿ ಸರ್.
ನಿಮ್ಮ ಮನ್ಯಾಗ ಈಗ ನಿಮ್ಮ ಮನ್ಯಾಗ ತಿಂಗಳ ಎರಡು ಸಾವಿರ ರೂಪಾಯಿ ನಿಮ್ಮ ಮನೆಯವ್ರಿಗೆ ಬರ್ತದಿಲ್ಲ? ರಾಜ್ಯ ಸರ್ಕಾರ ಕೊಡ್ತಲ್ಲ, ಕಾಂಗ್ರೆಸ್ ಸಿದ್ದರಾಮಯ್ಯನ ಸರ್ಕಾರ. ತಿಂಗಳ ಎರಡು ಸಾವಿರ ನಿಮ್ಗೆ ಬರ್ತದಿಲ್ಲಮ್ಮ?
ಹಾಂ ಹಾಂ ಸರ್.
ಬರ್ತದಾ ಇಲ್ಲಮ್ಮ?
ಹಾಂ ಸರ್, ಹೇಳಿ ಸರ್.
ಅಲ್ಲ, ಬರ್ತದಿಲ್ಲ ಹೇಳ್ರಿ.
ಹಾಂ ಸರ್, ಬರುತ್ತೆ, ಹೇಳಿ.
ಬರುತ್ತೆ. ಮತ್ತು ಬಸ್ ಫ್ರೀ ಐತಿಲ್ಲ ನಿಮ್ಮ ಮನ್ಯಾಗ? ನೀವು ಲೇಡೀಸ್ ಬಸ್ಸಿಗೆ ಹೋಗ್ತಿರಲ್ಲ, ನೀವು ಬಿ ಬಿ ಜೆ ಪಿಗೆ ಫೋನ್ ಮಾಡಕ್ಕೆ ಆಫೀಸ್ಗೆ ಹೋಗ್ತಿರಲ್ಲ, ಬಸ್ನಾಗ ಫ್ರೀ ಹೋಗ್ತಿರಿಲ್ಲ?
ಹೋಗ್ತೀವಿ ಸರ್.
ಅದು ಕಾಂಗ್ರೆಸ್ ಗೌರ್ಮೆಂಟ್ ಸಿದ್ದರಾಮಯ್ಯ ಕೊಟ್ಟದ್ದು ತಾನೆ?
ಹೌದು.
ನಿಮ್ಮ ಮನೆಗೆ ಕರೆಂಟ್ ಫ್ರೀ ಬರುತ್ತೆ, ಅದು ಕಾಂಗ್ರೆಸ್ ಗೌರ್ಮೆಂಟ್ ಸಿದ್ದರಾಮಯ್ಯ ಕೊಟ್ಟದ್ದು ತಾನೆ?
ಹೌದು ಸರ್.
ಮತ್ತಿಷ್ಟೆಲ್ಲ ಇದ್ದ ಮೇಲೆ ಅದು ಮೋದಿ ಹಂಗೆ ಮಾಡ್ಯಾನ ಹಿಂಗೆ ಮಾಡ್ಯಾನ, ಮೋದಿಗೆ ಬಿ ಜೆ ಪಿ.